ಇದು ಪೇಪರ್ ಹಾಕಿ ಮೂರು ವರ್ಷ ಆಯಿತು ಸರ್.
ಮೂರು ವರ್ಷ.
ಮೂರು ವರ್ಷ ಆಯಿತು ಸರ್.
ಹಾ, ಮುಂದೆ ಎಕ್ಸ್ಪೆಕ್ಟೇಷನ್
ನನ್ನ ತಿಳಿದ ಮಟ್ಟಿಗೆ ಇದೊಂದು ಆರೇಳು ವರ್ಷ ಮಾಡಬೇಕು ಅಂತ ಇದ್ದೀನಿ. ರೈತನಿಗೆ ಸರ್ ಖರ್ಚ ಕಮ್ಮಿ ಮಾಡ್ಕೋಬೇಕು, ಆದಾಯ ಜಾಸ್ತಿ ಮಾಡ್ಕೋಬೇಕು, ಆಗ್ತಾನೆ ಅವನ ಸಂಸಾರ.
ಸರ್? ಈ ತೋಟದಲ್ಲೇ ಮಲ್ಚಿಂಗ್ ಮಾಡಿ ಪೇಪರ್ ಹಾಕಿದ್ರೆ ಎಷ್ಟು ವರ್ಷ ಇದೆ ಸರ್? ಇದು ಎಷ್ಟು ವರ್ಷ ಆಯ್ತು?
ಸರ್ ಇದು ಪೇಪರ್ ಹಾಕಿ ಮೂರು ವರ್ಷ ಆಯಿತು ಸರ್.
ಮೂರು ವರ್ಷ.
ಮೂರು ವರ್ಷ ಆಯಿತು.
ಹಾ
ಬೆಳೆನ ಸರ್ ಇದು ಉಳುಮೆ ಮಾಡ್ಸಂಗಿಲ್ಲ, ಏನು ಮಾಡಂಗಿಲ್ಲ. ಅಡಿಲಿ ಪೈಪ್ ಇಟ್ಕೊಂಡಿದ್ದೀನಿ ಸರ್ ಸೆಂಟ್ರಲ್ಲಿ.
ಹಾ ಹಾ
ಇಲ್ಲಿ ಸೆಂಟ್ರಲ್ಲಿ ಒಂದು ಪೈಪ್ ಇಟ್ಕೊಂಡಿದ್ದೀನಿ.
ಹಾ
ಈ ಪೈಪು ಈ ಪೈಪಲ್ಲಿ ಈ ಪೈಪ್ ಇದೆ.
ಹಾ
ಈ ಪೈಪಲ್ಲಿ ನೆಕ್ಸ್ಟ್ ಇಲ್ಲಿ ಒಂದು ಅಡ್ಡ ಪೈಪ್ ಒಂದಿದೆ.
ಹ್ಮ್
ಈ ಪೈಪಲ್ಲಿ ಬರ್ತದೆ. ಇದು ಕ್ರಾಫ್ಟ್ ತಗೋತಾ ಇದ್ದೀನಿ. ಇದು ಒಂದು ಫಸ್ಟ್ ಒಂದು ಟೊಮೊಟೊ ಗಿಡ ಹಾಕೊಂಡಿದ್ದೆ.
ಹ್ಮ್
ಅದಕ್ಕೆ ನೆಕ್ಸ್ಟ್ ಏನು ಮಾಡಿದೆ ಅಂತ ಅಂದರೆ ಮತ್ತೆ ಮೆಣಸಿನಕಾಯಿ ಹಾಕಿದೆ ಆರಾರು ತಿಂಗಳಿಗೆ. ಮತ್ತು ಅದಾದ್ಮೇಲೆ ಮತ್ತೆ ಬದನೆ ಗಿಡ ಹಾಕೊಂಡೆ. ಅದಾದ್ಮೇಲೆ ಮತ್ತೆ ಮೆಣಸಿನಕಾಯಿ ಹಾಕೊಂಡಿದ್ದೀನಿ.
ಸೊ ಮುಗ್ದಂಗ್ ಮುಗ್ದಂಗ್ ಬದಲಾಯಿಸಿ ಬದಲಾಯಿಸಿ ಪೈಪಲ್ಲಿ ನೀರು ಆಯುತ್ತಾ?
ಬದಲಾಯಿಸಿ ಬದಲಾಯಿಸಿ ಹಾಂ ಹಾಂ ಸರ್ ಬರ್ತದೆ ಸರ್. ಇದು ಇಲ್ಲಿ ಬರ್ತದೆ ಸರ್.
ಬರುತ್ತಾ?
ಇಲ್ಲಿ ಪೈಪ್ ಪೈಪ್ ಇದೆ, ಪೈಪಲ್ಲಿ ನೀರು ಆಯ್ತು ಸರ್.
ಹಾ, ಅಲ್ಲ, ಒಬ್ಬೊಬ್ರು ಮಲ್ಚಿಂಗ್ ಪೇಪರ್ನ ಒಂದೇ ಸತಿಗೆ ಕ್ಲೋಸ್ ಮಾಡ್ತಾರಲ್ಲ ಒಂದೇ ಬೆಳೆಗೆ.
ಹೌದು ಸರ್, ಅವರು ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಸರ್ ಅದು.
ಸರ್, ಈಗ ಇದು ಶೀಟ್ ಹಾಕಿದಿರಾ ಸರಿ, ಸೊ ಗೊಬ್ಬರನೆಲ್ಲ ಹೆಂಗ್ ಕೊಡ್ತೀರಾ ಸರ್ ಇದು?
ಸರ್ ಇದಕ್ಕೆಲ್ಲ ಏನಿಲ್ಲ ಸರ್, ಇದು ಜೀವಾಮೃತ ಮಾಡ್ಕೊಂಡಿದ್ದೀವಲ್ಲ ಸರ್, ಅದ ಇಲ್ಲಿ ಇಲ್ಲಿ ಕೊಟ್ಬಿಡ್ತೀವಿ ಸರ್.
ಹ್ಮ್
ಇಲ್ಲಿ ಗುಣಿಗೆ ಕೊಟ್ಬಿಡ್ತೀವಿ ಸರ್.
ಗುಣಿಗೆ ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲೇ ಕೊಟ್ಬಿಡ್ತೀವಿ. ಆಮೇಲೆ ಜೀವಾಮೃತದಲ್ಲಿ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಕೊಡ್ತೀವಿ ಸರ್. ಅರ್ಧ ಗ್ಲಾಸ್ ಅಷ್ಟು ಜೀವಾಮೃತ ಕೊಡ್ತೀವಿ. ಇನ್ನು ಒಂದು ಇಡಿಯಷ್ಟು ಎರೆಹುಳಿನ ಗೊಬ್ಬರ ಕೊಡ್ತೀವಿ. ಇದ್ರ ಕೆಲಸ ಮುಗೀತು ಸರ್ ಇದು.
ಅಷ್ಟೇ. ಅಂದ್ರೆ ಇದರ ಫಿನಿಶಿಂಗ್ ಅಲ್ಲಿ ಇರೋದ್ರಿಂದ ಈ ತರ ಕಾಣ್ತಾ ಐತೆ.
ಹೌದು ಸರ್, ಎಲ್ಲ ಫಿನಿಶಿಂಗ್ ಆಗಿ ಬಂದೋಗಿ ಸರ್ ಬೆಳೆ.
ಮತ್ತೆ ಇನ್ನೊಂದ್ ಬೆಳೆ ಮಾಡ್ತೀರಾ ಇದೇ ಮೇಲೆ? ಇದೇ
ಹಾಂ ಇದ್ರಲ್ಲ ಸರ್, ಇದು ತೆಗೆದ್ಬಿಟ್ಟು ಮತ್ತೆ ಬೇರೆ ಬೆಳೆ ಹಾಕ್ತೀನಿ ಸರ್.
ಎಷ್ಟು ವರ್ಷ ಮಾಡ್ಬೇಕು ಅನ್ಕೊಂಡಿದ್ರಿ ನಿಮ್ಮೊಂದು ಎಕ್ಸ್ಪೆಕ್ಟೇಷನ್?
ಸರ್ ನನ್ನ ತಿಳಿದ ಮಟ್ಟಿಗೆ ಇದೊಂದು ಆರೇಳು ವರ್ಷ ಮಾಡಬೇಕು ಅಂತ ಇದ್ದೀನಿ.
ಒಂದ್ ಒಂದೇ ಶೀಟು.
ಒಂದೇ ಸಲ ಒಂದೇ ಸಲ ಉಕ್ಕೆ, ಒಂದೇ ಸಲ ಕೆಲಸ, ಒಂದು ಆರೇಳು ವರ್ಷ ಈ ಸೀಟ್ ಬರೋವರೆಗೂ ಮಾಡಬೇಕು ಅಂತಲೇ ಇದ್ದೀನಿ.
ಹಾ ಹ್ಮ್
ಅಷ್ಟೇ ಒಂದು ಆರೇಳು ವರ್ಷ ಗಂಟನೂ ಮಾಡ್ಬೋದು ಅಂದ್ಕೊಂಡಿದ್ದೀನಿ ಸರ್.
ಮಾಡಿ ಸರ್, ಸಂತೋಷ. ಖರ್ಚು ಕಡಿಮೆ, ಉಳುಮೆ ಇಲ್ಲ.
ಖರ್ಚು ಕಮ್ಮಿ ರೈತನಿಗೆ ಸರ್, ಖರ್ಚು ಕಮ್ಮಿ ಮಾಡ್ಕೋಬೇಕು, ಆದಾಯ ಜಾಸ್ತಿ ಮಾಡ್ಕೋಬೇಕು, ಆಗ್ತಾನೆ ಅವನ ಸಂಸಾರ ಚೆನ್ನಾಗಿರೋದು. ಅದು ಬಿಟ್ಬಿಟ್ಟು ನಾವೇನು ಮಾಡ್ತೀವಿ ಗೊತ್ತಾ, ತುಂಬ ಸೈಜ್ ಇತ್ತು ಇದು. ಕುಳಕಾಯಿ ಆಗಿರೋದ್ರಿಂದ
ಒಣಮೆಣಸಿನ್ಕಾಯಿ ಅಗಲದಲ್ಲಿ ಬೆಳೆದ್ರೆ ಒಂದು ಹತ್ತು ಕೆಜಿ ಒಣಮೆಣಸಿನ್ಕಾಯಿ ಬೀಳಲ್ವಾ?
ಬೀಳುತ್ತೆ.